Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಇಯರಿಂಗ್ಸ್ ಕಲೆಕ್ಷನ್ಸ್ನ ಹಾಕಿದ್ದೀನಿ. ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. 5 ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ಇದು ತುಂಬಾ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ವೇರ್ ಮಾಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಇವತ್ತಿನ ಕಲೆಕ್ಷನ್ಸ್ನ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಇವತ್ತಿನ ಮೊದಲನೇ ಕಲೆಕ್ಷನ್ ಯಾವುದು ಅಂತ ಹೇಳಿ ಮೊದಲನೇದಾಗಿ ಇವಾಗ ನೋಡೋಣ. ಇವಾಗ ಸ್ಟಾರ್ಟಿಂಗ್ ಜಸ್ಟ್ 5 ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ 8.6 ಗ್ರಾಮ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಪಿಕಾಕ್ ಡಿಸೈನ್ ಇದೆ. ಆ ಗ್ರೀನ್ ಕಲರ್ ಸ್ಟೋನ್ ಹಾಕ್ಸಿರೋದೇ ತುಂಬಾ ಹೈಲೈಟಾಗಿ ಕಾಣ್ತಾ ಇದೆ. ಇನ್ನು ಸೆಕೆಂಡ್ ಕಲೆಕ್ಷನ್ ನೋಡೋದಾದರೆ ಇದು ಮುತ್ತಿಂದು. ಇದು ಕೂಡ ಅಷ್ಟೇ ಮಧ್ಯದಲ್ಲಿ ತುಂಬ ಚೆನ್ನಾಗಿದೆ ಡಿಸೈನು, ಪಿಕಾಕ್ ಡಿಸೈನ್ ಇದೆ. ಇದು ಮುತ್ತು ಹಾಕಿಸ್ಕೊಂಡಿದ್ರಲ್ಲ, ಅಲ್ಲಿ ಬೇರೆ ಕಲರ್ ಸ್ಟೋನ್ ಬೇಕಿದ್ರೂ ಕೂಡ ಹಾಕಿಸ್ಕೋಬೋದು. ಇದು ನೋಡಿ ಜಸ್ಟ್ 5 ಗ್ರಾಮ್ಸ್ ಇದೆ ಇದೆಲ್ಲ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಒಂದು ರೀತಿ ಚಾಂದ್ಬಾಲಿ ಇಯರಿಂಗ್ಸ್ ಥರನೇ ಬರುತ್ತೆ. ಇದಂತೂ ನೋಡಿ ತುಂಬಾ ಅಲ್ಟಿಮೇಟ್ ಆಗಿದೆ ಅಂತಲೇ ಹೇಳ್ಬೋದು. ಈ ಪಿಂಕ್ ಕಲರ್ ಸ್ಟೋನ್ ಹಾಕಿದಾರಲ್ಲ, ಅದೇ ಸ್ವಲ್ಪ ಹೈಲೈಟಾಗಿ ಕಾಣ್ತಾ ಇದೆ. ಮಧ್ಯದಲ್ಲಿ ಫ್ಲವರ್ ಥರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ನೋಡೋದಾದರೆ ಇದು ಕೂಡ ಜಸ್ಟ್ 5 ಗ್ರಾಮ್ಸ್ ಇದೆ. ಇದು ಹಾಫ್ ಜುಮ್ಕಿ ಥರ ಬರುತ್ತೆ. ಇದು ಕೂಡ ಅಷ್ಟೇ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಮುತ್ತಿಂದು ಮತ್ತು ಗ್ರೀನ್ ಕಲರ್ ಸ್ಟೋನ್ ಹಾಕಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ನಾನು ಪ್ರತಿ ಒಂದು ಕಲೆಕ್ಷನ್ದಿಂದು ಕೂಡ ಅವ್ರ ಶಾಪ್ ನೇಮು ಮತ್ತು ಅವ್ರ ನಂಬರನ್ನ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಯಾವುದಾದ್ರೂ ಇಷ್ಟ ಆಯಿತು ಅಂತಂದರೆ ಆ ನಂಬರಿಗೆ ಆ ಫೋಟೋನ ಸ್ಕ್ರೀನ್ಶಾಟ್ ತೆಗೆದು ಈ ಓಲೆ ಎಕ್ಸಾಕ್ಟ್ ಪ್ರೈಸು ಮತ್ತು ಈ ಡಿಸೈನ್ ಪ್ರೆಸೆಂಟ್ ಇದೆಯಾ ಅಂತ ಕೇಳಿದರೆ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಎಷ್ಟು ಕಾಸ್ಟ್ ಎಷ್ಟಾಗುತ್ತೆ, ಎಷ್ಟು ಎಕ್ಸಾಕ್ಟ್ ಗ್ರಾಮ್ ಇದೆ ಎಲ್ಲನೂ ಕೂಡ ತಿಳಿಸ್ಕೊಡ್ತಾರೆ. ನೀವು ಬೇಕಿದ್ದರೆ ಆ ನಂಬರಿಗೆ ಸ್ಕ್ರೀನ್ಶಾಟ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಇಯರಿಂಗ್ಸ್ಗಳಂತೂ ಗ್ರ್ಯಾಂಡ್ ಫಂಕ್ಷನಿಗೆ ಇವಾಗ ನೀವು ಬ್ರೈಡಲ್ ಸೆಟ್ ಹಾಕ್ತೀರಾ ಅಂತ ಅಂದ್ಕೊಂಡ್ರೆ ಆ ಬ್ರೈಡಲ್ ಸೆಟ್ಟಿಗೆ ಈ ರೀತಿಯಾದ ಇಯರಿಂಗ್ಸ್ನ ವೇರ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ, ಇನ್ನೂ ಕೂಡ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ನೀವು ಯಾವುದೇ ರೀತಿ ಸ್ಯಾರಿ ವೇರ್ ಮಾಡಿದರೂ ಕೂಡ ಈ ಇಯರಿಂಗ್ಸ್ಗಳು ತುಂಬಾ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೀವು ನೆಕ್ಲೆಸ್ ಯಾವ ರೀತಿ ವೇರ್ ಮಾಡ್ತೀರಾ ಅದ್ರ ಮೇಲೂ ಕೂಡ ಕೆಲವೊಂದೊಂದು ಡಿಪೆಂಡ್ ಆಗುತ್ತೆ. ಬಟ್ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ನೋಡಿ ಇವಾಗ ಬಂದಿರುವಂಥ ಲೇಟೆಸ್ಟ್ ಕಲೆಕ್ಷನ್ಸು. ಇದು ಕೂಡ ಅಷ್ಟೇ, ಮೇಲೆ ಚಾಂದ್ಬಾಲಿ ಥರ, ಕೆಳಗಡೆ ಆ್ಯಂಟಿಕ್ ಜುಮ್ಕಿ ಥರ ಇದೆ. ಒಂದು ರೀತಿ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಇದು ಕೂಡ ಇಲ್ಲಿ green colour pink colour ruby ಕೊಟ್ಟಿರೋದೇ ತುಂಬ ಹೈಲೈಟಾಗಿ ಕಾಣ್ತಾ ಇದೆ. ಇದು ಬಂದು ಮುತ್ತಿಂದು. ಇದು ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಇಯರಿಂಗ್ಸ್ ಅಂದ್ಬಿಟ್ಟು. ಇದು ಜಸ್ಟ್ 6 ಗ್ರಾಮ್ಸಿಗೂ ಕೂಡ ಬರುತ್ತೆ. ಇಲ್ಲಿ ನಾನು ಇಯರಿಂಗ್ಸ್ ಕಲೆಕ್ಷನ್ ಹಾಕಿದ್ದೀನಿ, ಅದೇನಾದರೂ ನಿಮಗೆ ಪ್ರೆಸೆಂಟ್ ಅವೈಲೇಬಲ್ ಇಲ್ಲ ಅಂದರೆ ಆರ್ಡ್ರ್ ಕೊಟ್ಟರೆ ಅವರು ಮಾಡಿಕೊಡ್ತಾರೆ. ನಿಮಗೆ ಅಷ್ಟೊಂದು ಬೇಡ ಅಂತಂದರೆ ಅವರು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಗ್ರಾಮ್ಸಿಗೂ ಕೂಡ ಮಾಡಿಕೊಡ್ತಾರೆ. ನೀವು ಒಂದೊಂದು ಸರಿ ಕೇಳಿದರೆ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಇವತ್ತಿನ ಕಲೆಕ್ಷನ್ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ನೋಡ್ತಿರೋಂಥವ್ರು ಯಾರೂ ಕೂಡ ಲೈಕ್ ಮಾಡಲ್ಲ, ಪ್ಲೀಸ್ ಲೈಕ್ ಮಾಡಿ.
ಹಾಗೆ ನಿಮಗೆ ಯಾವ್ಯಾವ ರೀತಿ ಕಲೆಕ್ಷನ್ ಬೇಕು ಅನ್ನೋದು ಕೂಡ ಕಮೆಂಟ್ ಮಾಡಿ, ನಾನು ಅದೇ ರೀತಿ ವೀಡಿಯೋಸು ಕೂಡ ಮಾಡ್ತಾ ಇರ್ತೀನಿ. ಇದೆಲ್ಲ ಜಸ್ಟ್ 5 ಗ್ರಾಮ್ಸ್ ಇದೆ ನೋಡಿ. ನಿಮಗೆ ಇಲ್ಲಿ ಮುತ್ತು ಮತ್ತು ಸ್ಟೋನ್ ಹಾಕಿದ್ದಾರೆ, ಅದೆಲ್ಲ ಬೇಡ, ನಮಗೆ ಗೋಲ್ಡಲ್ಲೇ ಬೇಕು ಅಂತಂದರೆ ಆ ಥರನೂ ಕೂಡ ಮಾಡಿಕೊಡ್ತಾರೆ. ನಿಮ್ಗೆ ಯಾವ ರೀತಿ ಬೇಕು, ಹಾಗೆ ಇಲ್ಲಿ ಕಾಣ್ತಾ ಇರುವಂಥ ಡಿಸೈನ್ಸಲ್ಲಿ ಬೇರೆ ಏನಾದರೂ ಇನ್ನೂ ಏನಾದರೂ ಆಲ್ಟ್ರ್ ಮಾಡಬೇಕಂದ್ರೆ ಅವರು ಮಾಡಿಕೊಡ್ತಾರೆ. ಇದಂತೂ ನೋಡಿ ತುಂಬಾ ಚೆನ್ನಾಗಿದೆ. ಇದಂತೂ ಯೂಶ್ವಲಾಗಿ ತುಂಬ ಜನ ತಗೋತಾ ಇದ್ದಾರೆ, ತುಂಬ ಟ್ರೆಂಡು ಕೂಡ ಆಗಿದೆ. ಇದು ನೋಡಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಕೂಡ ಜಸ್ಟ್ 5 ಗ್ರಾಮ್ಸ್ ಇದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಜಸ್ಟ್ 6 ಗ್ರಾಮ್ಸ್ ಇದೆ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಮಧ್ಯದಲ್ಲಿ ಎಲಿಫೆಂಟ್ ಡಿಸೈನ್ ಇದೆ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್, ಇದು ಕೂಡ ಅಷ್ಟೇ ಸ್ಟೋನಿಂದ ಮಾಡಿದ್ದಾರೆ. ಇದೆಲ್ಲ ನಿಮಗೆ ಜಸ್ಟ್ 5 ಗ್ರಾಮ್ಸಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ. ಇದು ಎಲಿಫೆಂಟ್ ಡಿಸೈನ್ ಇದು, ಇದೊಂದು ಬಂದು 10 ಗ್ರಾಮ್ಸಿಗೆ ಸಿಗುತ್ತೆ. ಇದು ತುಂಬಾ ಚೆನ್ನಾಗಿದೆ, ಇವಾಗ ಬಂದಿರುವಂಥ ಲೇಟೆಸ್ಟ್ ಕಲೆಕ್ಷನ್ಸ್ ಆಗಿರುತ್ತೆ. ಅಲ್ಲಿ ಮುತ್ತು ಹಾಕಿದಾರಲ್ಲ ವೈಟ್ ಕಲರ್, ನಿಮಗೆ ಅದು ಬೇಡ ಬೇರೆ ಕಲರ್ ಬೇಕು ಅಂದ್ರೂ ಕೂಡ ಹಾಕ್ಕೊಡ್ತಾರೆ. ಈ ಇಯರಿಂಗ್ಸ್ ಅಂತೂ ಇವಾಗ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ ಕಲೆಕ್ಷನ್ಸು. ಇದು ಕೂಡ ಅಷ್ಟೇ ಸ್ಯಾರಿ ಮ್ಯಾಚಿಂಗ್ ಮ್ಯಾಚಿಂಗ್ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಗ್ರೀನ್ ಕಲರು ಮತ್ತು ಪಿಂಕ್ ಕಲರು ಅಥವಾ ಮುತ್ತು ಹವಳ ಏನಾದರೂ ಹಾಕಿಸ್ಕೋತೀರಾ ಅಂತಂದರೆ ಅದ್ರ ಮ್ಯಾಚಿಂಗ್ ಮ್ಯಾಚಿಂಗ್ ಬ್ರೈಡಲ್ ಸೆಟ್ಗಳನ್ನ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. I hope ಇವತ್ತಿನ ಕಲೆಕ್ಷನ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ಯಾವ್ಯಾವ ರೀತಿ ಬೇಕು ಅನ್ನೋದನ್ನು ಪ್ಲೀಸ್ ಕಾಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡಿ. ವಿಡಿಯೋನ ಎಲ್ಲರೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡೋದಕ್ಕೆ ಎಲ್ಲರಿಗೂ ತುಂಬಾ thanks. Next ಇದೇ ರೀತಿ ಜ್ಯುವೆಲರಿ ಕಲೆಕ್ಷನ್ಸ್ನು ಕೂಡ ನಾನು ಮಾಡ್ತಾ ಇರ್ತೀನಿ, ಡೈಲಿ ಒಂದೊಂದು ವೀಡಿಯೋಸ್ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಅಂದರೆ ಬೆಲ್ ಐಕನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಸೊ ವೀಡಿಯೋ ನೋಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.